ಎಲ್ಲರಿಗೂ ಹೊಸಕೋಟೆ ತಾಲೂಕಿಗೆಲ್ಲ ಸಮಸ್ತ ಬಾಂಧವರು ನಮಸ್ಕಾರ. ಈ ದಿವಸ ಕರ್ನಾಟಕದ ರಾಜ್ಯದ ಮಾಜಿ ಮಂತ್ರಿಗಳು ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದಂಥ ಬಿ.ಎನ್. ಬಚ್ಚೇಗೌಡ ಸಾಹೇಬರಿಗೆ 83ನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳನ್ನ ಹೇಳ್ತಾ, ಏನಿಲ್ಲ ನಾವೇನು ನಿಂತಿದ್ದೀವೋ ಸರ್ಕಾರಿ ಹಾಸ್ಪಿಟ್ಲ್ ಅವ್ರು ಕಟ್ಟಿಸ್ಕೊಟ್ಟಂಥದ್ದು, ಮಿನಿ ವಿಧಾನಸೌಧ ಕಟ್ಟಿಸಿದಂಥವ್ರು ಮಾನ್ಯ ಬಚ್ಚೇಗೌಡರು. ಇವರು ಆಲದ ಮರ ಇದ್ದಂಗೆ ನಮಗೆಲ್ಲರಿಗೂ, ಇಡೀ ಲಕ್ಷಾಂತರ ಜನಗೆ ಹೊಸಕೋಟೆ ತಾಲೂಕು ಎಲ್ಲ ಇಡೀ ರಾಜ್ಯಕ್ಕೆ ಒಂದು ಆಲದ ಮರ, ಆಲದ ಮರ ಅಡಿಯಲ್ಲಿ ತಾವೆಲ್ಲ ಹೊಸಕೋಟೆ ತಾಲೂಕು ಜನ ಎಲ್ಲರೂ ಬೆಳೀತಾ ಇದ್ದೀವಿ. ಮತ್ತು ಅವರ ಸುಪುತ್ರ ಆದಂಥ ಶರತ್ ಬಚ್ಚೇಗೌಡರು 2 ಬಾರಿ ಜನ ಮೆಚ್ಚಿದ ನಾಯಕ ಅಂತೇಳಿ ಜೈಬೇರಿ ಬಾರಿಸಿ ಒಳ್ಳೆ ಅಭಿವೃದ್ಧಿ ಕೆಲಸ, ತಂದೆಯಂತೆ ತಕ್ಕ ಮಗ ಎಂಬ ಹೆಸರನ್ನು ಗಳಿಸ್ತಾರಂತ ಶರತ್ ಬಚ್ಚೇಗೌಡರು ಈ ತಾಲೂಕಿಗೆ ಅನೇಕ ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದಾರೆ. ಮೊನ್ನೆ ಬಿ.ಎನ್. ಬಚ್ಚೇಗೌಡ ಸಾಹೇಬರಿಗೆ ಶತಾಯುಷ ಭಗವಂತನು ಅಂತ ಹೇಳ್ತಾ, ಇನ್ನು ಸಾವಿರಾರು ಜನ ಲಕ್ಷಾಂತರ ಜನಗೆ ಅವ್ರ ಸೇವೆ ಮಾಡಲಿ, ಇನ್ನೂ ಶತಾಯುಷ ಕೊಟ್ಟು 100 ವರ್ಷ ಬಾಳಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ವಿ.
ಈ ದಿನ ನಮ್ಮ ಹಿರಿಯ ರಾಜಕಾರಣಿಗಳು ಮುತ್ಸದ್ದಿಗಳಾದಂತಹ ಸನ್ಮಾನ್ಯ ಶ್ರೀ ಬಿ.ಎನ್. ಬಚ್ಚೇಗೌಡಣ್ಣನವರ ಹುಟ್ಟುಹಬ್ಬದಂದು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮ ಸೊಣೇಗೌಡಣ್ಣವರು, ವೆಂಕಟೇಶಣ್ಣವರಾಗ್ಬೋದು ಮತ್ತು ನಮ್ಮ ARS ಸದಸ್ಯರಾಗ್ಬೋದು, ಈ ದಿನ ಬಡ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ ಬಡವರಿಗೆ ಹಣ್ಣು ಹಂಪಲುಗಳನ್ನು ಹಂಚಿದ್ದಾಗಿದೆ. ಈ ದಿನ ವಿಶೇಷವೇ ನಮ್ಮ ಸನ್ಮಾನ್ಯದ ಬಚ್ಚೇಗೌಡರ ಅಣ್ಣನವರ ಹುಟ್ಟುಹಬ್ಬದವಾಗಿದ್ದು, ಅವರು ಹಲವಾರು ಬಡವರಿಗೆ ನಮ್ಮ ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಮಾಡಿದ್ದು, ಅವರಿಗೆ ಭಗವಂತರು ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಎಂದು ನಾವು ಈ ಸಂದರ್ಭದಲ್ಲಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮಗೆ ಸಾಥ್ ಕೊಟ್ಟಂತಹ ವೆಂಕಟೇಶಣ್ಣವರಾಗ್ಬೋದು ಹಾಗೂ ಸೊಣ್ಣೇಗೌಡರಣ್ಣವರಾಗ್ಬೋದು, ದೇವರಾಜಣ್ಣವರಾಗ್ಬೋದು, ನಮ್ಮ ಸತೀಶ್ ಸರ್ ಅವರು ನಮ್ಮ ಇಲ್ಲಿ ಎಲ್ಲದಕ್ಕೂ ಅನುಕೂಲವಾಗಿ ನಮ್ಮ ನಿಂತಿರ್ತಾರೆ. ಹಾಗೂ ನಮ್ಮ ರವಿ ಅಣ್ಣವರಾಗ್ಬೋದು, ಇಲ್ಲಿ ಬಂದಿರೋಂಥ ಎಲ್ಲ ಶರತ್ ಬಚ್ಚೇಗೌಡರ ಅಭಿಮಾನಿಗಳಿಗೆ ಮತ್ತು ಬಚ್ಚೇಗೌಡರ ಅಭಿಮಾನಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ವಂದಿಸುತ್ತೇನೆ.
ಮಾನ್ಯ ಬಿ.ಎನ್. ಬಚ್ಚೇಗೌಡರು ಸಾಹೇಬರು, ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು, ಸರ್ಕಾರದ ಹಿರಿಯರು, ಅವರಿಗೆ 100 ವರ್ಷ ಆರೋಗ್ಯ ಆಯುಸ್ಸು ಚೆನ್ನಾಗಿ ಇರಲಿ. ಅವರು ಒಳ್ಳೆ ಜನಸೇವೆ ಮಾಡಿರ್ತಕ್ಕಂಥ ಸಾಹೇಬರು, ಅವರಿಗೆ 100 ವರ್ಷ ಆರೋಗ್ಯ ಆಯುಸ್ಸು ಕೊಡಲಿ ಅಂತ ನಮ್ಮ ಆಸ್ಪತ್ರೆ ಆರೋಗ್ಯ ಸಮಿತಿಯಿಂದ ಆರೋಗ್ಯ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಪೇಷಂಟ್ಗಳಿಗೆ, ಎಲ್ಲ ಕಡೆ ಪೇಷಂಟ್ಗಳಿಗೆ ಅವರಿಂದ ಹಣ್ಣು ಹಂಪಲು ಹಂಚಿ ಅವರ ಆರೋಗ್ಯ ಕ್ಷೇಮವಾಗಿರಲಿ, ಅವ್ರು 100 ವರ್ಷ ಚೆನ್ನಾಗಿರಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು.